ಶ್ರೀಮತಿ ಸ್ವಪ್ನ ಕಣ್ಮಿಶ್ನಾಳರವರು, ಮಹಾನಗರ ಪಾಲಿಕೆಯ ಸದಸ್ಯರು ಮಾತನಾಡಬೇಕು ಅಂತ ಹೇಳಿ ತಿಳ್ಕೊತಾ ಇದ್ದೇನೆ.
ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಆರಾಧ್ಯ ದೈವರಾದಂಥ ಮತ್ತು ನಮ್ಮ ಗುರುಗಳಾದಂಥ ಶ್ರೀ ಚಕ್ರವರ್ತಿ ಸದಾಶಿವ ಶಿವಯ್ಯ ಸ್ವಾಮಿಗಳ ಪಾದಗಳಿಗೆ ಹಣೆಮಣೆದು ಜಗನ್ಮಾತೆ ಚಂದ್ರಮ್ಮ ತಾಯಿಯನ್ನ ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಹಾಗೆ ಇಲ್ಲಿ ಸೇರಿರುವಂತಹ ಎಲ್ಲ ರಾಜಕೀಯ ಗಣ್ಯರೇ ಮತ್ತು ಎಲ್ಲ ಶ್ರೀಮಠದ ಸಕಲ ಸದ್ಭಕ್ತರಿಗೆ ನನ್ನ ಶರಣು ಶರಣಾರ್ಥಿಗಳು. ಇವತ್ತು ಈ ಜಾತ್ರಾ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೀವಿ. ಇವತ್ತು ಒಂದು ವಿಶೇಷ ದಿನ, ಶಿವರಾತ್ರಿಯ ದಿನ. ಶಿವರಾತ್ರಿ ಅಂದ್ರೆ ಶಿವನನ್ನು ಸ್ಮರಿಸುವ ದಿನ. ಎಲ್ಲ ಹಬ್ಬಗಳು ನಾವೆಲ್ಲರೂ ಕೂಡ ಪೂಜೆ ಸಲ್ಲಿಸುವುದು ಬೆಳಗಿನ ಜಾವ ಎದ್ದು ನಸಿಕ್ನಲ್ಲಿ ಬೆಳಗ್ಗೆ ನಾವು ಪೂಜೆ ಮಾಡ್ತೀವಿ. ಆದ್ರೆ ಇವತ್ತು ಒಂದು ವಿಶೇಷ ದಿನ ಶಿವರಾತ್ರಿ. ರಾತ್ರಿ ಅಂದ್ರೆ ಕತ್ತಲು, ಕತ್ತಲಂದ್ರೆ ಅಜ್ಞಾನ. ನಮ್ಮ ಜೀವನದಲ್ಲಿ ಇರುವಂತಹ ಅಜ್ಞಾನವನ್ನ, ಕತ್ತಲೆಯನ್ನ ಕಳೆಯುವಂತಹ ಇದೊಂದು ಗುರುವಿನ ಸಾನ್ನಿಧ್ಯದಲ್ಲಿ ಮತ್ತು ನಮ್ಮ ಶಿವಯ್ಯಪ್ಪವರ ಸಾನ್ನಿಧ್ಯದಲ್ಲಿ ಈ ರಾತ್ರಿ ಪೂಜೆಯಲ್ಲಿ ನಾವೆಲ್ಲರೂ ಕೂಡ ನಮ್ಮ ಜೀವನದಲ್ಲಿ ಇರುವಂತಹ ಅಂಧಕಾರಗಳನ್ನ ಕಳೆಯುವಂತಹ ಒಂದು ಅವಕಾಶ ನಮ್ಮೆಲ್ಲರಿಗೂ ಕೂಡ ಕತ್ನಳ್ಳಿ ಮಠದ ಸದ್ಭಕ್ತರಿಗೆ ಇವತ್ತು ಅಪ್ಪವರು ಒದಗಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಈಗ ಜಾತ್ರಾ ವಿಷಯದಲ್ಲಿ ಹೇಳ್ಬೇಕಾದ್ರ ನಮ್ಮ ತಾಯಂದರಿಗೆ ಒಪ್ಸುವಂತಹ ಏನು ಉಡಿ ತುಂಬೋ ಕಾರ್ಯಕ್ರಮ ಆಗಿರ್ಬೋದು, ಕೌದಿ ಜಾತ್ರೆ ಆಗಿರ್ಬೋದು, ನಾವೆಲ್ಲ ತಾಯಂದಿರು ಅಮ್ಮೋರ ಮಾರ್ಗದರ್ಶನದಲ್ಲಿ ಮತ್ತು ಅಪ್ಪವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ತಾಯಂದಿರು ಶಿರ್ಸಾ ವಹಿಸಿ ಅದನ್ನ ಮಾಡ್ತೀವಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಅಪ್ಪವ್ರಿಗೆ ಒಂದು ಮಾತನ್ನ ಕೊಡ್ತೀನಿ. ಅದೇ ತರನಾಗಿ ನಮ್ಮ ಪಟ್ಟಣಶೆಟ್ಟಿ ಸಾಹೇಬ್ರು ಹೇಳಿದ್ರು, ಏನಾದ್ರೆ ಸಲಹೆ ಸೂಚನೆ ಇದ್ರೆ ನಾವು ತಿಳಿಸ್ಬೋದು ಅಂತ ಹೇಳಿ. ನನ್ನೊಂದು ಅಂದ್ರೆ ಚಿಕ್ಕವಳಾಗಿ ದೊಡ್ಡ ಮಾತಾಡ್ತೀನೇನೋ ಅಂತ ಹೇಳಿ ಒಂಚೂರು ಆತಂಕ. ಆದ್ರೆ ಹೇಳ್ಬೇಕಂದ್ರ ಊಟಕ್ಕೆ ಕೂತಾಗ ಅಲ್ಲಿ ಹೆಣ್ಮಕ್ಳ ಜೋಡಿ ಸಣ್ಣ ಮಕ್ಳು ಇರ್ತಾವ, ಅವ್ರಿಗೆ ಒಂಚೂರು ಕುಡಿ ನೀರಿನ ವ್ಯವಸ್ಥೆ ಆದ್ರ ಒಂದು ಅನುಕೂಲ ಆಗ್ತದ ಅಂತ ಹೇಳಿ ಒಂದು ನನ್ನ ಅನಿಸಿಕೆ. ಅದು ಒಂಚೂರು ವ್ಯವಸ್ಥೆ ಆದ್ರ ಅನುಕೂಲ ಆಗ್ತದೆ ಹೆಣ್ಮಕ್ಳಿಗೆ. ಅದೇ ತರನಾಗಿ ಈ ವರ್ಷ ನಮ್ಮ ಅಪ್ಪವರು ಕೌದಿ ಜಾತ್ರೆ ಏನ್ ಮಾಡ್ಬೇಕಂತ ವಿಚಾರ ಮಾಡಿದಾರೆ. ಅವ್ರು ಯಾಕೆ ವಿಚಾರ ಮಾಡಿದಾರ ಅಂದ್ರ ನಮ್ಮ ಸಂಸ್ಕೃತಿ ಎಲ್ಲೋ ಕಳೆದು ಹೋಗ್ತಿದೆ, ಆ ಸಂಸ್ಕೃತಿಯನ್ನ ನಾವು ಉಳಿಸ್ಬೇಕಂತೇಳಿ ಇದೊಂದು ಹೊಸ ಅಧ್ಯಾಯವನ್ನ ನಮಗ್ ಹಾಕೊಟ್ಟಿದಾರ. ಅದೇ ತರ ಮುಂದಿನ ವರ್ಷ ಜಾತ್ರೆಯಲ್ಲಿ ನಮ್ಮ ತಾಯಂದಿರಿಗೋಸ್ಕರ ಒಂದು ಗಂಡಂದಿರ ಹೆಸರು ಹೇಳುವಂತಹ, ಒಡಪ ಹೇಳುವಂತಹ ಒಂದು ಕಾರ್ಯಕ್ರಮ ಆಗಿರ್ಬೋದು. ಅದೇ ತರನಾಗಿ ಮತ್ತೆ ನಮ್ಮ ಉತ್ತರ ಕರ್ನಾಟಕದ ನಮ್ಮ ವಿಶೇಷವಾಗಿ ನಮ್ಮ ವಿಜಾಪುರ, ಬಾಗಲಕೋಟೆ ಈ ಭಾಗದಲ್ಲಿ ತಾಯಂದಿರು ನಮ್ಮ ಹಾಡ ಹಾಡ್ತಾರ. ಅಂದ್ರ ಜೋಗುಳ್ ಪದ ಆಗಿರ್ಬೋದು, ಮತ್ತೆ ಬೀಸು ಕಲ್ಲಿನ ಹಾಡಾಗಿರ್ಬೋದು, ಸೋಬಾನ್ ಪದಗಳಾಗಿರ್ಬೋದು, ಹಾಡ ಹಾಡ್ತಾರ. ಆದ್ರ ಈ ಹಿರಿಯರ್ ಏನದಾರ ಅವ್ರಿಗಷ್ಟೇ ಬರ್ತದ. ನಮ್ಮ ಜನ್ರೇಷನ್ದವ್ರಿಗೆ, ನಮ್ಗಿಂತ ಚಿಕ್ಕವ್ರಿಗೆ ನಾವು ಕೇಳಿದೀವಿ. ಆದ್ರೆ ನಮ್ಮ ಮುಂದಿನ ಜನ್ರೇಷನ್ಗೆ ಅದು ಕೇಳ್ಬೇಕಂದ್ರೆ ಸಾಧ್ಯ ಆಗಂಗಿಲ್ಲ. ನಮ್ಮ ಹಿರಿಯ ಜೀವಿಗಳು ಎಲ್ಲಿ ತನ ಅದಾರ, ಅವ್ರು ಹಾಡ್ತಾರ, ಅಲ್ಲಿವರೆಗೆ ನಮಗ ಗೊತ್ತಾಗ್ತದ. ಮುಂದಿನ ಪೀಳಿಗೆಗೆ ನಾವು ಅದನ್ನ ತಲುಪಿಸ್ಬೇಕಂದ್ರ ಈ ಮಠದಿಂದ ಒಂದು ಹೆಣ್ಮಕ್ಳಿಗೆ ಅದೊಂದು ಅವಕಾಶವನ್ನ, ಒಂದು ವೇದಿಕೆಯನ್ನ ಕಲ್ಪಿಸ್ಕೊಟ್ರೆ ಅನುಕೂಲ ಆಗತ್ತಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ತಾಯಂದಿರಿಗೆ ಅಂದ್ರೆ ನಾವು ಮುಂದಿನ ಪೀಳಿಗೆಗೆ ನಮ್ಮ ಈ ಕಲೆಯನ್ನ ಮುಂದುವರಿಲಿಕ್ಕೆ ಇದೊಂದು ಅವಕಾಶ ಅಪ್ಪವ್ರಾಗಿರ್ಬೋದು, ನಮ್ಮ ಪಟ್ಟಣಶೆಟ್ಟಿ ಸಾಹೇಬ್ರಾಗಿರ್ಬೋದು, ಸಾಧ್ಯ ಆದ್ರೆ ಕಲ್ಪಿಸ್ಕೊಡ್ಬೇಕಂತ ಹೇಳಿ ನಾನೊಂದು ಸಲಹೆಯನ್ನ ಕೊಡುತ್ತಾ, ಅದೇ ರೀತಿ ಮತ್ತೊಮ್ಮೆ ಮಗದೊಮ್ಮೆ ತಮಗೆಲ್ಲರಿಗೂ ಕೂಡ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ನಮ್ಮ ತಾಯಂದಿರು ಪ್ರತಿ ಸಲದಂತೆ ಈ ಸಲ ಕೂಡ ನಾವು ಎಲ್ಲ ಕಾರ್ಯಕ್ರಮಗಳಲ್ಲಿ ಮುತುವರ್ಜಿ ವಹಿಸಿ ಅತ್ಯಂತ ವಿಜೃಂಭಣೆಯಿಂದ ಮತ್ತು ಅಪ್ಪೋರು ಅಮ್ಮೋರ ಆಜ್ಞೆಯಂತೆ ನಾವು ಶಿರ್ಸಾವಹಿಸಿ ಎಲ್ಲರೂ ಕೂಡ ಮಾಡ್ತೀವಂತ ಹೇಳಿ ಈ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳ್ತಾ ನನ್ನ ಮಾತಿಗೆ ನಮ್ಮ ಗುರುಗಳ ಪಾದಕ್ಕೆ ಅರ್ಪಣೆ ಮಾಡಿ ನಾನು ಮುಕ್ತಾಯ ಮಾಡ್ತಿದ್ದೀನಿ. ಧನ್ಯವಾದಗಳು.
ರೀ ಹೆಸರು ಹೇಳ್ರಿ ಅಕ್ಕಾರ, ಹೆಸರು ಹೇಳ್ರಿ ಒಡಪ್ನ್ಯಾಗ.
ಬರ್ತಾರೆ. ಈಗ ಅಪ್ಪರ ಆಜ್ಞೆ ಆಗಿದೆ ಒಡಪಾಕೆ ಕರಿ ಅಂತ ಹೇಳಿ ನಾನು ಕರೆಯುವಂತ ಪ್ರಯತ್ನ ಮಾಡ್ತೀನಿ. ಹತ್ತು ಬಾಳ್ನೆ ಹತ್ತು ಬಾಳ್ನ್ಯಾಗ ಹತ್ತುಂಗ್ರ, ನಡುವಿನ ಬಾಳ್ನ್ಯಾಗ ಸುತ್ತುಂಗ್ರ, 10 ಮಂದ್ಯಾಗ ಕೂತ್ ಹೌದ್ ಅನ್ಸ್ಕೋತಾರ ಸುರೇಶ್ ಗೌಡ್ರು. ಸಾಹೇಬ್ರ ಬರ್ರಿ, ಎಲ್ಲಿದ್ರಿ?
ಆ ಪಾಡ್ಯದ ಪ್ರಸಾದ ವ್ಯವಸ್ಥೆ ಮುತ್ಯವ್ರು ಹೊತ್ಕೊಂಡಾರ, ಅದಕ್ಕೆ ತುಂಬಾ ಧನ್ಯವಾದಗಳ್ರಿ. ಆ ವ್ಯವಸ್ಥೆ ನಾ ಮಾಡ್ತೇನ್ರಿ ಅಪ್ಪಾರ. ನಮಸ್ಕಾರ.